ನಮ್ಮ ಜೀವನದಲ್ಲಿ ನಾವು ಕೆಲವೊಮ್ಮೆ ದುಃಖವಾಗಿ ಯಾಕಿರ್ತೀವಪ್ಪ ಅಂತ ಹೇಳಿದ್ರೆ, ಅತಿಯಾದ ಹೆಚ್ಚಿನ ಎಕ್ಸ್ಪೆಕ್ಟೇಷನ್. ನನ್ನ ಮಕ್ಕಳು ನಾನು ಹೇಳಿದ್ದನ್ನೇ ಕೇಳಬೇಕು, ನನ್ನ ಗಂಡ ಅಥವಾ ಹೆಂಡತಿ ನಾನು ಹೇಳಿದಾಗೆ ನಡ್ಕೋಬೇಕು, ಅಥವಾ ಈ ಸಮಾಜ ನನ್ನ ರೀತಿಯಲ್ಲಿರಬೇಕು, ಎಲ್ಲರೂ ನನ್ನ ರೀತಿನೇ ಯೋಚನೆ ಮಾಡಬೇಕು, ಹೀಗೆ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೋತೀವಿ. ಇಲ್ಲಿ ಸಾಲದು ಅಂತ ದೇವಸ್ಥಾನಕ್ಕೂ ಹೋಗಿ ಕೆಲವೊಮ್ಮೆ ಭಗವಂತಂಗೆ ಹೀಗೆ ಜೀವನ ಕೊಡು, ಹಾಗೆ ಜೀವನ ಕೊಡು ಅಂತ ಕೂಡ ಕೇಳ್ತೀವಿ. ಅದು ಬೇಕು ಇದು ಬೇಕು ಅಂತ ಎಲ್ಲವನ್ನೂ ಬೇಡ್ತಾ ಹೋಗ್ತೀವಿ. ಆದರೆ ಒಂದು ಸೀಕ್ರೆಟ್ ಇವತ್ತು ನಿಮ್ಗೆ ಹೇಳ್ತೀನಿ, ಏನಪ್ಪ ಅಂತ ಹೇಳಿದ್ರೆ, ಈ ಪ್ರಪಂಚದಲ್ಲಿ ಅತಿ ಖುಷಿಯಾಗಿರೋನು ಯಾರಪ್ಪ ಅಂತ ಹೇಳಿದ್ರೆ ಕೊಡೋನು. ನಾವು ಯಾವಾಗ ಬೇಡ್ತಾ ಹೋಗ್ತೀವೋ ನಾವು ತುಂಬಾ ಸಣ್ಣವರಾಗ್ತಾ ಹೋಗ್ತೀವಿ. ನೀವು ನೋಡಿ, ಒಬ್ಬರಿಗೆ ಖುಷಿ ಕೊಡಿ, ಬರೀ ಖುಷಿ ಕೊಡೋದು ಅಂತ ಹೇಳಿದ್ರೆ ಹಣದ ರೂಪದಲ್ಲಿ ಅಥವಾ ಗಿಫ್ಟ್ ರೂಪದಲ್ಲಿ ಅಲ್ಲ. ಒಬ್ಬರಿಗೆ ಖುಷಿ ಕೊಡಿ, ಒಬ್ಬರನ್ನ ನಗ್ಸಿ, ಒಬ್ಬರಿಗೆ ಪ್ರೀತಿಯನ್ನ ಕೊಡಿ, ಒಬ್ಬರಿಗೆ ಏನಾದರೂ ಒಂದು ಒಳ್ಳೆ ವಿಷಯವನ್ನ ಮಾತಾಡಿ, ಎಷ್ಟು ಖುಷಿ ಸಿಗತ್ತೆ ಗೊತ್ತಾ? ಯಾವುದೇ ನಾವು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ನನ್ನ ಕಷ್ಟವನ್ನು ಕೇಳೋರು ಇರಬೇಕು, ನನಗೆ ಯಾರಾದರೂ ಅಟೆನ್ಷನ್ ಕೊಡಬೇಕು, ನನಗೆ ಯಾರಾದರೂ ಪ್ರೀತಿ ಕೊಡಬೇಕು ಅಂತ ನಾವು ಯಾವಾಗ ಬಯಸ್ತಾ ಹೋಗ್ತೀವಿ ಅಥವಾ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವಿ, ತುಂಬಾ ಸಣ್ಣ ವ್ಯಕ್ತಿ ಆಗ್ತೀವಿ. ಅವ್ರ ಕಣ್ಮುಂದೆ ಮಾತ್ರ ಅಲ್ಲ, ನಮ್ಮ ಸೆಲ್ಫ್ ಎಸ್ಟೀಮ್ ಕೂಡ ಕುಗ್ತಾ ಹೋಗುತ್ತೆ, ನಮ್ಮ ಕಾನ್ಫಿಡೆನ್ಸ್ ಕೂಡ ಕ್ರಮೇಣವಾಗಿ ಕ್ಷೀಣಿಸ್ತಾ ಹೋಗುತ್ತೆ. ಹಾಗಾಗಿ ಎಕ್ಸ್ಪೆಕ್ಟೇಷನನ್ನು ಇಟ್ಕೋಬೇಡಿ. ಯಾಕಂತ ಹೇಳಿದ್ರೆ ನೋಡಿ, ದೇವರು ಕೂಡ ಅಷ್ಟೇ, ನಾವು ಎಷ್ಟೋ ಸತಿ ನಾವೇನು ಕೇಳೋದೇ ಇಲ್ಲ. ಭಗವಂತ ನಮ್ಮ ಜೀವನದಲ್ಲಿ ನಾವು ಏನನ್ನ ಕಳ್ಕೊಂಡಿರ್ತೀರ, ಇವತ್ತು ಹೇಳಿ, ನಿಜ ಹೇಳಿ, ನಿಮ್ಮ ಜೀವನದಲ್ಲಿ ನೀವು ಏನು ಕಳ್ಕೊಂಡಿರ್ತೀರೋ ಅದಕ್ಕಿಂತ ಹೆಚ್ಚಾಗಿರೋದನ್ನೇ ಪಡ್ಕೊಂಡಿರ್ತೀರ. ಎಷ್ಟೋ ಸತಿ ನಿಮಗೆ ತುಂಬ ಮುಖ್ಯವಾಗಿದ್ದ ಕೆಲಸವನ್ನ ಕಳ್ಕೊಂಡಿರ್ತೀರ, ಇವತ್ತು ಒಂದು ಒಳ್ಳೆ ಹುದ್ದೆಯಲ್ಲಿ ಇರ್ತೀರ. ಹೀಗೆ ದೇವರು ಯಾವತ್ತೂ ಮೋಸ ಮಾಡಲ್ವಂತೆ. ಯಾವತ್ತಾದ್ರೂ ನಾವೇನಾದ್ರೂ ಕಳ್ಕೊಂಡಾಗ ಅದಕ್ಕಿಂತ ಒಳ್ಳೇದನ್ನೇ ಪಡ್ಕೋತೀವಿ. ಯಾವುದೋ ಒಂದು ಮನೆ ಕಳ್ಕೊತೀರಾ, ಇನ್ನೂ ಒಳ್ಳೆ ಮನೆಗೆ ಹೋಗ್ತೀರಾ. ಹಾಗಾಗಿ ನಾವು ಜೀವನದಲ್ಲಿ ಹೋಪನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಯಾವಾಗ ನಮಗೆ ಹೋಪ್ ಇರುತ್ತೆ ಆಗ ನಾವು ಏನನ್ನ ಬೇಕಾದರೂ ಸಾಧನೆ ಮಾಡ್ಬೋದು. ಯಾವಾಗಲೂ ಅಷ್ಟೇ, ಒಳ್ಳೆ ಟೈಮ್ ಬರುತ್ತೆ, ನನಗೆ ಒಳ್ಳೇದಾಗತ್ತೆ, ನಾನು ಯಾರಿಗೆ ಏನಾದರೂ ಒಳ್ಳೇದು ಮಾಡಲಿ, ಹೀಗೆ ನಾವು ಯಾವಾಗ ಯೋಚನೆ ಮಾಡ್ತಾ ಹೋಗ್ತೀವೋ ನಮ್ಮ ನಕಾರಾತ್ಮಕ ಆಲೋಚನೆಗಳಿಂದ ಕೂಡ ದೂರ ಇರ್ತೀವಿ. ಹಾಗಾಗಿ ಇದು ಮನುಷ್ಯನ ಜೀವನದಲ್ಲಿ ತುಂಬ ಮುಖ್ಯ ಏನಪ್ಪ ಅಂತ ಹೇಳಿದ್ರೆ, ನಾನು ಏನನ್ನ ಕೊಡಲಿ, ನಾನು ಏನನ್ನ ಮಾಡಲಿ, ಯಾರಿಗೆ ಏನು ಸಹಾಯ ಮಾಡಲಿ ಅನ್ನೋದನ್ನ ಯೋಚನೆ ಮಾಡ್ತಾ ಹೋಗಿ ನಮಗೆ ಅನ್ನೋನ್ ಸೋರ್ಸಿಂದ ಬರುತ್ತೆ. ಹೀಗೆ ನಾವು ಕೆಟ್ಟದ್ದು ಮಾಡಿದ್ರೆ ನಮಗೂ ಕೆಟ್ಟದಾಗತ್ತೋ, ನಾವು ಒಳ್ಳೇದು ಮಾಡಿದ್ರೆ 100 ಪಟ್ಟು ದೇವರು ನಮಗೆ ಒಳ್ಳೇದು ಮಾಡ್ತಾನಂತೆ. ಹಾಗಾಗಿ ನಾವು ಈ ಸಮಾಜ ನನಗೇನು ಮಾಡುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದಲ್ಲ, ನಾನು ಸಮಾಜಕ್ಕೆ ಏನು ಮಾಡೋದು ಅಂತ. ಎಷ್ಟು ಸುಲಭ ಅಲ್ವಾ, ಕೂತ್ಕೊಂಡು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಥವಾ ಇನ್ನೊಂದು ಕಡೆ ಏನೋ ಒಂದು ಕೆಟ್ಟ ಕಮೆಂಟ್ ಹಾಕೋದು, ಕೆಟ್ಟದನ್ನು ಬೈಯೋದು. ಆದರೆ ಒಂದು ಒಳ್ಳೆ ಮಾತಾಡಿ, ಅವರ ಇಡೀ ದಿನವನ್ನು ನೀವು ಚೇಂಜ್ ಮಾಡ್ತಾ ಹೋಗ್ತೀರಾ. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸನ್ನು ಮಾಡಬೇಡಿ. ಯಾವತ್ತೂ ತಿಳ್ಕೊಳ್ಳಿ, ನೀವು ಒಂದನ್ನು ತಿಳ್ಕೊಳ್ಳಿ, ಹೇಗಾದರೂ ಬರಲಿ ನೋಡಿ, ಎಲ್ಲ ಮನುಷ್ಯನಿಗೆ ಕಷ್ಟ ಸುಖ ಯಾವುದೂ ಪರ್ಮನೆಂಟ್ ಅಲ್ಲ. ಇವತ್ತು ಒಂದು ಕಷ್ಟ ದಿನ ಇದ್ದರೆ ನಾಳೆ ಒಳ್ಳೆ ದಿನ ಬಂದೇ ಬರುತ್ತೆ. ಇವತ್ತು ನೀವು ಸುಖವಾಗಿದ್ದರೆ ನಾಳೆ ಜೀವನದಲ್ಲಿ ಸ್ವಲ್ಪ ಏರುಪೇರು ಇದ್ದೇ ಇರುತ್ತೆ. ಆದರೆ ಅದನ್ನು ಬ್ಯಾಲೆನ್ಸ್ ಮಾಡೋದನ್ನು ಕಲಿಯೋದಿದೆಯಲ್ಲ, ಅದು ನಿಜವಾದ ಚಾಣಕ್ಯತೆ. ಹಾಗಾಗಿ ನಾವು ಅಷ್ಟೇ ಜೀವನ ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗಬೇಡಿ. ಹೇಗೆ ಲೈಫ್ ಬರುತ್ತೋ ಹಾಗೆ ತಗೋತಾ ಹೋಗಿ. ಯಾವಾಗಲೂ ಅಷ್ಟೇ, ಎಲ್ಲರೂ ನಿಮ್ಮ ಥರನೇ ಇದ್ದರೆ, ಎಲ್ಲರೂ ನಿಮ್ಮ ಥರ ಕೂತ್ಕೊಳ್ಳೋದು, ನಿಮ್ಮ ಥರನೇ ನಿಂತ್ಕೊಳ್ಳೋದು, ನಿಮ್ಮ ಥರನೇ ಮಾತಾಡೋದಿದ್ರೆ ಅದರ ಜೀವನದಲ್ಲಿ ಮಜಾ ಏನಿರುತ್ತೆ ಅಲ್ವಾ? ಹಾಗಾಗಿ ಮನುಷ್ಯ ಹೇಗಿರ್ತಾನೋ ಹಾಗೆ ಅಕ್ಸೆಪ್ಟ್ ಮಾಡ್ತಾ ಹೋಗಿ. ಎಕ್ಸ್ಪೆಕ್ಟೇಷನ್ ಹರ್ಟ್ ಆಗುತ್ತೆ. ಎಷ್ಟೋ ಸತಿ ಅನ್ಕೋತೀವಿ, ನೋಡೋ ನಂಗೆ ಎಷ್ಟು ಶೃಂಗಾರ ಮಾಡಿಕೊಂಡ್ರು ನನ್ನ ಗಂಡ ಕಾಂಪ್ಲಿಮೆಂಟ್ ಮಾಡೋದಿಲ್ಲ, ಅಯ್ಯೋ ಇವ್ನು ಏನಪ್ಪ ನಾನು ಏನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, ನನ್ನ ಗಂಡ ನನಗೆ ಕಾಂಪ್ಲಿಮೆಂಟ್ ಕೊಡ್ತಾನೆ. ಹೀಗೆ ಚಿಕ್ಕ ಚಿಕ್ಕ ಎಕ್ಸ್ಪೆಕ್ಟೇಷನ್ ಏನಾಗುತ್ತೆ, ದೊಡ್ಡ ಡಿಸಪಾಯಿಂಟ್ಮೆಂಟ್ ಈಡಾಗುತ್ತೆ. ನನ್ನ ಬಾಯ್ ಫ್ರೆಂಡ್ ನನಗೆ ಕಾಲ್ ಮಾಡಲ್ಲ, ನನ್ನ ಗರ್ಲ್ ಫ್ರೆಂಡ್ ನನಗೆ ಕಾಲ್ ಮಾಡಲ್ಲ, ಅಥವಾ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಅದು ಆಗದೆ ಇದ್ದಾಗ ನಮಗೆ ತುಂಬಾ ಡಿಸಪಾಯಿಂಟ್ಮೆಂಟ್ ಹೋಗಿ ಒಳಗಾಗ್ತೀವಿ. ಹಾಗಾಗಿ ಜೀವನ ಬಂದ ಹಾಗೆ ಅಕ್ಸೆಪ್ಟ್ ಮಾಡ್ತಾ ಹೋಗಿ. ಅದು ಹೀಗೇ ಇರಬೇಕು ಹಾಗೇ ಇರಬೇಕು ಅಂತಂದಾಗ ಆ್ಯಂಗ್ಸೈಟಿಗೂ ಒಳಗಾಗ್ತೀವಿ. ಯಾವಾಗ ಆ್ಯಂಗ್ಸೈಟಿ ಬರುತ್ತೆ ಹೇಳಿ? ನಾಳೆ ಅನ್ನೋದು ನಮ್ಗೆ ಏನು ಅಂತ ಗೊತ್ತಿರಲ್ಲ, ಅಥವಾ ಮುಂದೆ ಏನಂತ ಗೊತ್ತಿಲ್ಲದೆ ಇರುವಾಗ ಆತಂಕಕ್ಕೆ ಒಳಗಾಗ್ತೀವಿ ಅಲ್ವಾ? ಹಾಗಾಗಿ ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ. ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ಎಲ್ಲರೂ ಹೇಗಿರ್ತಾರೋ ಹಾಗೆ ಅಕ್ಸೆಪ್ಟ್ ಮಾಡಿ. ಈ ವಿಭಿನ್ನತೆನೇ ಸೆಲೆಬ್ರೇಟ್ ಮಾಡ್ತಾ ಹೋಗ್ಬೇಕು. ಯಾಕಂತ ಹೇಳಿದ್ರೆ ನೇಚರೇ ನೋಡಿ ಎಲ್ಲವೂ ವಿಭಿನ್ನವಾಗಿದೆ ಅಲ್ವಾ? ಹಾಗಾಗಿ ಎಲ್ಲರೂ ನಾವು ಭಗವಂತನ ಮಕ್ಕಳೇ. ಹಾಗಾಗಿ ಅವರನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗಿ, ಎಕ್ಸ್ಪೆಕ್ಟೇಷನನ್ನು ಇಡಬೇಡಿ. ನಾನು ಏನು ಕೊಡಲಿ ಏನು ಮಾಡಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ ಹೊರತು ನನಗೇ ಬೇಕು, ನಾನು ಹಾಗಿರಬೇಕು, ನನ್ನಿಂದನೇ ಪ್ರಪಂಚ ಅಂತ ಹೇಳಿ ನನಗೆ ಕಡಿಮೆ ಮಾರ್ಕ್ಸ್ ಬಂತು, ನನಗೆ ಕಡಿಮೆ ಸಂಬಳ, ಹೀಗೆ ಯಾವುದನ್ನು ನಾನು ನಾನು ಅಂತ ಹೋಗ್ತಾ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಾವು ಇಲ್ಲಿಗೆ ಬಂದಿರೋದು ತುಂಬಾ ಕಡಿಮೆ ಸಮಯ. ಇವತ್ತು ನಾವು ಹೇಗೆ ಕಳೀತು ಅಂತಲೇ ಗೊತ್ತಾಗಲ್ಲ ಅಲ್ವಾ? ಹಾಗೆ ಯುಗ ಯುಗಗಳೇ ಕಳೀತಾ ಇದೆ. ಹಾಗಾಗಿ ನಾವು ಇರೋಷ್ಟು ದಿನ ಖುಷಿಯನ್ನು ಹಂಚೋಣ, ನಾವು ಖುಷಿಯಾಗಿರೋಣ, ನಮ್ಮ ಜೊತೆಲಿರೋರ್ನು ಖುಷಿಯಾಗಿರೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.